ಎಂಟಿಬಿ ನಾಗರಾಜ್ ರವರ ಹುಟ್ಟುಹಬ್ಬದ ಅಂಗವಾಗಿ ಅಂಧರಿಗೆ ಬೆಡ್ ಶೀಟ್ ಸೀರೆ ಹಾಗೂ 500 ರೂಗಳ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ರವರು, ರಾಜ್ಯದಲ್ಲಿರುವ ಎಲ್ಲಾ ಅಂಧರಿಗೆ ಅವರ ಮುಂದಿನ ಜನ್ಮದಲ್ಲಿ ಎಲ್ಲಾ ಅಂಗಾಂಗಳನ್ನು ಕೊಟ್ಟು ಅವರಿಗೆ ಸಿರಿ ಸಂಪತ್ತನ್ನು ನೀಡಲಿ ಎಂದು ಮಂಜುನಾಥ ಸ್ವಾಮಿ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದರು. ಹೌದು ವೀಕ್ಷಕರೇ, ಎಂಟಿಬಿ ನಾಗರಾಜ್ ರವರ ನಿವಾಸದ ಬಳಿ ಪ್ರತಿ ತಿಂಗಳು ಅಂಧರಿಗೆ ಮಾಸಾಸನ ಹಾಗೂ ಅನ್ನದಾನ. ಅದರಂತೆ ವಿಶೇಷವಾಗಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಬೆಶೀಟ್ ಸೀರೆ ಹಾಗೂ 500 ರೂಪಾಯಿಗಳ ಹಣದ ಸಹಾಯ ಹಾಗೂ ಊಟದ ವ್ಯವಸ್ಥೆ ಕಲ್ಪಿಸಿ ನಂತರ ಮಾತನಾಡಿದ ಅವರು, ಸರಕಾರ ಶೇಕಡಾ 70 ರಷ್ಟು ಮೇಲ್ಪಟ್ಟ ಅಂಧರಿಗೆ 1400, ಶೇಕಡಾ 50 ರಷ್ಟು ಮೇಲ್ಪಟ್ಟ ಅಂಧರಿಗೆ ನೀಡುತ್ತಿರುವ 800 ಮಾಸಿಕ ಹಣದಿಂದ ಅಂಧರು ಜೀವನ ನಡೆಸಲು ಕಷ್ಟಕರವಾಗುತ್ತಿದೆ. ಆರೋಗ್ಯಕರವಾಗಿರುವವರಿಗೆ 2000 ನೀಡುತ್ತಿರುವಾಗ ಅಂಧರಿಗೆ ಮಾಸಾಸನ ಹೆಚ್ಚಳ ಮಾಡಿ ಅವರಿಗೆ ಜೀವನ ನಡೆಸಲು ಅನುಕೂಲವಾಗುವಂತೆ ಸರ್ಕಾರ ಮುಂದಾಗಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಇನ್ನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ ನೀಡಿರುವ ಸರ್ಕಾರ ರಾಜ್ಯದ ಅನಾಥಾಶ್ರಮಗಳಿಗೆ ಉಚಿತ ಅಕ್ಕಿ ದವಸ ಧಾನ್ಯಗಳ ನೀಡಿದರೆ ಅವರ ಜೀವನೋಪಾಯಕ್ಕೆ ಅನುಕೂಲವಾಗುತ್ತದೆ. ಈ ರೀತಿಯಲ್ಲಿ ಸರ್ಕಾರ ಬಜೆಟ್ನಲ್ಲಿ ಇದಕ್ಕೆ ಅನುದಾನ ಮೀಸಲು ಇಡಬೇಕು ಎಂದು ತಿಳಿಸಿದ್ದಾರೆ.
20ನೇ ತಾರೀಕು ನಮ್ಮ ಹುಟ್ಟುಹಬ್ಬದ ಅಂಗವಾಗಿ ಈ ಪ್ರತಿ ತಿಂಗಳು ಕೂಡ ಅಂಧರಿಗೆ 12ನೇ ತಾರೀಕು ಒಂದು 800 ಅಂಧ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೂಡ ಅವ್ರಿಗೆ ಊಟದ ವ್ಯವಸ್ಥೆ, ಅದ್ರ ಜೊತೆಯಲ್ಲಿ ಪ್ರತಿಯೊಬ್ಬರಿಗೂ ಸ್ಟಿಕ್ ಕೊಡುವಂಥದ್ದು, ಅವ್ರಿಗೆ ಪ್ರತಿ ತಿಂಗಳು 500 500 ಕೊಡುವಂಥದ್ದು ಕೊಟ್ಕೊಂಡು ಬಂದಿದ್ದೀವಿ ನಾವು. ಅದೇ ರೀತಿಯಾಗಿ ಈ ತಿಂಗಳಲ್ಲಿ ನಮ್ಮ ಹುಟ್ಟು ಹಬ್ಬ ಇದೆ 20ನೇ ತಾರೀಕು. ಅದಕ್ಕೆ ಮುಂಗಡವಾಗಿ ಕಂಬಳಿ, ಸೀರೆ, ಶಾಲ್ವ ಇದೆಲ್ಲ ಅವ್ರಿಗೆ ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಕೇಕ್ ಕತ್ತರಿಸಿ ಅವ್ರಿಗೆ ಸ್ವೀಟ್ ಉಣಿಸಿ ಅವ್ರ ಮನಸ್ಸು ಖುಷಿಪಡಿಸಿ ಸಂತೋಷಪಡಿಸಲಿಕ್ಕೆ ಇವತ್ತು ಇವರೆಲ್ಲ ನಮ್ಮ ಸ್ನೇಹಿತರುಗಳು, ನಮ್ಮ ಮುಖಂಡರುಗಳು, ಬೇಕಾದಷ್ಟು ಜನ ಇವತ್ತು ಅವರು ಸೇವೆ ಮಾಡ್ತಕ್ಕಂಥವ್ರು. ನಾವೆಲ್ಲರೂ ಸೇರಿ ಅವರ ಜೊತೆ ಜೊತೆಯಲ್ಲಿ ಅಂಧರು ಮತ್ತು ಅಂಗವಿಕಲರ ಜೊತೆಯಲ್ಲಿ ಇವತ್ತು ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅವ್ರಿಗೆ ಕೂಡ ಸ್ವೀಟು ಉಣಿಸಿದ್ದೀವಿ. ಅದಕ್ಕೆ ನಾನು ದೇವರಲ್ಲಿ ಏನು ಪ್ರಾರ್ಥನೆ ಮಾಡ್ತೀನಿ ಅಂದರೆ, ಇವರು ಪೂರ್ವ ಜನ್ಮದ ಯಾವುದೋ ಒಂದು ಕರ್ಮದ ಫಲವೋ ಅಥವಾ ಏನೋ ಒಂದು ಫಲದಿಂದ ಅವರಿವತ್ತು ಅಂಧರಾಗಿದೆ. ಹಾಗಾಗಿ ನಾನು ದೇವರಲ್ಲೇ ಪ್ರಾರ್ಥನೆ ಮಾಡ್ತೇನೆ, ಅವ್ರಿಗೆ ಮುಂದಿನ ಜನ್ಮದಲ್ಲಾದರೂ ಅವ್ರಿಗೆ ಎಲ್ಲ ಅಂಗಾಂಗಗಳು ದೇವರು ಒಳ್ಳೆಯ ರೀತಿಯಾಗಿ ಕೊಟ್ಟು ಮತ್ತು ಒಳ್ಳೆಯ ಪುನರ್ಜನ್ಮ ಆವಾಗ ಹುಟ್ಟಿ ಅವರ ಎಲ್ಲ ಸುಖ ಸಂತೋಷಗಳನ್ನು ಅನುಭವಿಸುವಂಥ ಒಂದು ಜನ್ಮ ಕೊಡಲಿ ಅಂತ ನಾನು ಮಂಜುನಾಥ ಸ್ವಾಮಿ ದೇವರಲ್ಲಿ ಅವ್ರ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ. ಏಕೆಂದರೆ ಅವರ ಕಷ್ಟ ಏನು ಅಂತ ನಮ್ಗೆ ಗೊತ್ತಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ 16 ಜಿಲ್ಲೆಗಳಿಂದ ಬಂದಿದ್ದಾರೆ. ಬೆಳಗಾಮು, ರಾಯಚೂರು, ಹುಬ್ಳಿ, ಧಾರವಾಡ, ಮೈಸೂರು, ತುಮಕೂರು, KR Pete, Madhugiri, Kolar, Anekal, Bengaluru, KGF, ಹಿಂಗೆ 16 ಜಿಲ್ಲೆಗಳಿಂದ ಬಂದಿದ್ದಾರೆ. ನಮಗೆ ದೇವರು ಎಲ್ರಿಗೂ ಎಲ್ಲ ಅಂಗಾಂಗಗಳು ಕೊಟ್ಟು ಒಂದೊಂದು ಸಾರಿ ನಾವು 100 ಅಡಿ ಹೋಗೋಕ್ಕಾಗಲ್ಲ, ಕಣ್ಣಿಲ್ದ್ರೆ ಹೋಗ್ತೀರ ನಾವು, ಆಗತ್ತೆ ನಮ್ಮ ಕೈನಲ್ಲಿ. ಅವ್ರಿಗೆ ಬೆಳಗಾಮಿಂದ ಇಲ್ಲಿಗೆ ಬಂದಿದ್ದಾರೆ ಅಂದರೆ ಅವ್ರಿಗೆ ದೈವಶಕ್ತಿ ಏನಿರ್ಬೋದು, ದೇವರ ಅನುಗ್ರಹ ಅವ್ರಿಗೆ ಏನಿರ್ಬೋದು ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕು. ಈಗ ನಿಮಗೆ ಇಲ್ಲಿ ಮೀಡಿಯಾಗಳವ್ರು ಇದ್ದೀರಾ, ನಿಮಗೆ ಕಣ್ಣು ಕಟ್ತೀನಿ, ಆ ಮೇನ್ ರೋಡ್ಗೆ ಹೋಗಿ ಬಂದುಬಿಡಿ, ಮತ್ತೆ ನಿಮ್ಗೆ 5,000 ಕೊಡ್ತೀನಿ, ನೀವೇ ಆಗಲಿ ನಾವೇ ಆಗಲಿ. ಈಗ ನನಗೆ ಆದರೂ ಕಟ್ಟಿಬಿಟ್ರೆ ನಾನು ಹೋಗ್ತೀನಾ? ಆತ ಅದು ಹೋಗಕ್ಕ. ಅದರಿಂದ ನಾನು ಮತ್ತೆ ಮತ್ತೆ ಭಾಳಷ್ಟು ಜನ ನಮ್ಮ ಸ್ನೇಹಿತರು, ನಮ್ಮ ಗ್ರಾಮಸ್ಥರು ಬಂದು ಇವ್ರಿಗೆ ಊಟ ಬಡಿಸುವಂಥದ್ದು, ಅವ್ರಿಗೆ ಕೈ ತೊಳಸುವಂಥದ್ದು, ಮತ್ತು ಅವ್ರು ಕರ್ಕೊಂಡೋಗಿ ಟಾಯ್ಲೆಟಿಗೆ ಬಿಡುವಂಥದ್ದು, ಅವ್ರು ಕರ್ಕೊಂಬಂದು ಊಟಕ್ಕೆ ಕುಂಡ್ರಿಸುವಂಥದ್ದು, ಈಗ ಭಾಳಷ್ಟು ಜನ ನಮ್ಮ ಗ್ರಾಮದ ನಮ್ಮ ಸ್ನೇಹಿತರುಗಳು, ನಮ್ಮ ಮುಖಂಡರುಗಳು, ಇವರೆಲ್ಲ ನಮ್ಮ ಜೊತೆಯಲ್ಲಿರೋರೆಲ್ಲ ಅವ್ರು ಸೇವೆ ಮಾಡ್ತಾಯಿದ್ದಾರೆ. ಪ್ರತಿ ತಿಂಗಳು ಅವರು ಮಾಡ್ತಾಯಿದ್ದಾರೆ. ನಾವು ಅವ್ರಿಗೆ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ, ಪ್ರತಿ ತಿಂಗಳು 12ನೇ ತಾರೀಕು ಯಾವಾರಾದರೂ ಬೀಳಲಿ 12ನೇ ತಾರೀಕು ಬರ್ತಾರೆ. ಹಾಗೆ ಇವತ್ತು ಇನ್ನೂ ಒಂದು 15 ಆಶ್ರಮಗಳು ನಿರಾಶ್ರಿತರು ಮತ್ತು ಅನಾಥ ಆಶ್ರಮಗಳಲ್ಲಿ ತಂದೆ ತಾಯಿ ಇಲ್ಲದಂಥವರು ಮತ್ತು ಮಕ್ಕಳಿಲ್ದಂಥ ತಂದೆ ತಾಯಿಗಳು ಮತ್ತು ಎಲ್ಲ ಇದ್ಕೊಂಡು ಅವರ ಅನಾಥಾಶ್ರಮ ಬಿಟ್ಟಿರೋರಿಗೆ ಕೂಡ ನಾವು ಪ್ರತಿ ತಿಂಗಳು ಅವರಿಗೆ ಅಕ್ಕಿ, ಬೇಳೆ, ಎಣ್ಣೆ, ಅಲ್ಲಿಗೆ ಬೇಕಾಗಿರುವಂಥ ತರಕಾರಿ, ಊಟದ ವ್ಯವಸ್ಥೆ ಕೂಡ ಮಾಡ್ತೀವಿ. ಅವರು ಕೂಡ ಇವತ್ತು ಭಾಳ ಜನ ಬಂದಿದ್ದಾರೆ. ನೋಡು, ನಮ್ಮ ಇವರು ಮುನ್ರಾಜ್ ಅವರು, ಇವ್ರದ್ದು ಆಶ್ರಮ ಕೆಂಗೇರಿನಲ್ಲಿದೆ. ಅವರು ಪ್ರತಿ ತಿಂಗಳು ಬರ್ತಾರೆ. ಮುನ್ರಾಜರು ಇಲ್ಲಿಗೆ ಬಂದು ಅವ್ರಿಗೆ ಎಲ್ಲ ವ್ಯವಸ್ಥೆಗಳು ಮಾಡಿ ಅವ್ರಿಗೆ ಎಲ್ಲೆಲ್ಲಿಂದ ಬರ್ತಾರೆ ಅಂಥೇಳಿ ಅವರೆಲ್ಲ ಅಡ್ರೆಸ್ಗಳು ಕೇಳಿ ಬರ್ಕೊಂಡು ಅವ್ರು ಬೆಳಿಗ್ಗೆ 8 ಗಂಟೆಗೆ ಬಂದು ಇದನ್ನು ಮುಗಿಯೋವರೆಗೂ ನಮ್ಮ ಜೊತೆಯಲ್ಲೇ ಇರ್ತಾರೆ. ಅವ್ರದ್ದು ಆಶ್ರಮ ಇದೆ. ಏನು ಹೆಸರು?
ಕಲಾಜ್ಯೋತಿ ವಿಶೇಷ.
ಕಲಾಜ್ಯೋತಿ ಆಶ್ರಮ ಅಂಥೇಳಿ ಎಲ್ಲ ಅಂಧರಿದ್ದಾರೆ, ಹ್ಯಾಂಡಿಕ್ಯಾಪ್ಟ್ಸ್ ಇದ್ದಾರೆ, ವೃದ್ಧರಿದ್ದಾರೆ, ಎಲ್ಲ ಇಟ್ಕೊಂಡು ನಾನು ಎರಡು ಸಾರಿ ಭೇಟಿ ಕೊಟ್ಟಿದ್ದೀನಿ. ನಾನಿವತ್ತು ಒಂದು 15ರಿಂದ 20 ಅನಾಥಾಶ್ರಮಗಳಿಗೆ ನಾನೇ ಖುದ್ದು ಹೋಗಿದ್ದೀನಿ. ಆ ಸಿರಾದೊಲದ ಆಶ್ರಮ ಇದೆ, ಆ ಹೆಣ್ಮಗಳು ನಡೆಸ್ತಾಳೆ, ಅದಕ್ಕೆ ಭಾಳ ಆನಂದ ಪಡಬೇಕು.
120 ಜನ ಇದ್ದಾರೆ ಗುರುಗಳೇ.
120 ಜನ ಇಟ್ಕೊಂಡು ಕಾಡು ಅದು, ಆ ಕಾಡಲ್ಲಿ ನಡೆಸ್ತಾಳೆ ಅಮ್ಮ. ಸಿರಾ ಹತ್ರ ಒಂದು ಯಾವೂರದು ಅಲ್ಲ, ನಿಂದು ಯಾವುದಮ್ಮ ಸಿರಾದ ಹತ್ರ ನಿಂದು ಆಶ್ರಮ?
ಗುಬ್ಬಿ ಅಂತ.
ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು, ಗಾಣದುಣಸೆ ಗ್ರಾಮ.
ಕಾಣದುಂಸೆ ಗ್ರಾಮ ಅಂತ ಸಿರಾಯಿಂದ ಒಂದು 10 ಕಿಲೋಮೀಟ್ರು. ಅದೊಂದು ರೀತಿ ಕಾಡಿದ್ದಂಗೆ ಈ ಅಮ್ಮ. ಆ ಅಮ್ಮ ರಾಧಮ್ಮ ಇಲ್ಲೇ ತಿರುಮಚೆಟ್ನಳ್ಳಿ ಹತ್ರ ನಡೆಸ್ತಾಳೆ. ಅವರೊಂದು 60-70 ಜನ ಇಟ್ಕೊಂಡಿದ್ದಾರೆ, ರೇಷನ್ ತೊಗೊಳ್ತಾರೆ. ಪಾಪ ಈ ಅಮ್ಮ ಈ ಮಹಿಳೆ ಆಗಿ ರಾತ್ರಿ ಆಗಲು ಅಲ್ಲೇ ಅಮ್ಮನ ಮನೆಯೂ ಅಲ್ಲೇ, ಊಟನಲ್ಲೇ, ಮಲಗೋದಲ್ಲೇ, ಅವ್ರ ಜೊತೆಯಲ್ಲೇ ಇರ್ತಾರೆ.
120 ಜನ ಇದ್ದಾರೆ.
ನಾನು ಆ ಸ್ಥಳಕ್ಕೂ ಭೇಟಿ ಕೊಟ್ಟಿದ್ದೀನಿ, ನಾನೆಲ್ಲ ನೋಡಿ ಬಂದಿದ್ದೀನಿ. ಅದರಿಂದ ಒಬ್ಬ ಮಹಿಳೆಯರಾಗಿ ಇಂಥ ನಿರಾಶ್ರಿತರು, ಅನಾಥರು, ಬೀದಿ ಬದಿಯಲ್ಲಿರುವಂಥವ್ರು, ಯಾರು ಇರ್ತಕ್ಕಂಥ ಅನಾದಿಗಳು, ಅಂಥವ್ರನ್ನ ಕರ್ಕೊಂಬಂದು ಇಟ್ಕೊಂಡು ಅವ್ರಿಗೆ ಊಟದ ವ್ಯವಸ್ಥೆ, ಆಶ್ರಯ ಎಲ್ಲವನ್ನು ಕೊಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಕೂಡ ಭಾಳ ಮೆಚ್ಚುಗೆ. ನಾನು ಅದಕ್ಕೆ ಹೇಳ್ತೀನಿ, ಇಂಥ ಸೇವೆ ಮಾಡ್ತಕ್ಕಂಥ ಮಹಿಳೆಯರಿಗೆ, ಈ ಅಂಧರಿಗೆ, ಈ ನಿರಾಶ್ರಿತರಿಗೆ, ಅಂಗವಿಕಲರಿಗೆ, ಈ ಬುದ್ಧಿಮಾಂದ್ಯವರಿಗೆ ದೇವರು ಇನ್ನೂ ಕೂಡ ಅವ್ರಿಗೆ ನಾನು ದೇವರಲ್ಲಿ, ಮಂಜುನಾಥ ಸ್ವಾಮಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವ್ರಿಗೆ ಮುಂದಿನ ಜನ್ಮದಲ್ಲಾದರೂ ಅವ್ರಿಗೆ ಎಲ್ಲ ಅಂಗಾಂಗಗಳು ಕೊಟ್ಟು, ಎಲ್ಲ ಸಂಪತ್ತು ಭರಿತವನ್ನು ಅವ್ರಿಗೆ ಕೊಟ್ಟು, ಅವರು ಕೂಡ ಒಂದು ಸತ್ ಪ್ರಜೆಗಳಾಗಿ ಆಗಲಿಕ್ಕೆ ನಾನು ಮಂಜುನಾಥ ಸ್ವಾಮಿ ಎಲ್ಲ ದೇವರುಗಳಲ್ಲಿ ಈ ಅಂಗವಿಕಲರ ಪರವಾಗಿ, ವೃದ್ಧರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದರೆ ಅವ್ರ ಕಷ್ಟ ನಾವು ಖುದ್ದಾಗಿ ಕಣ್ಣಿಂದ ಹೋಗಿ ನೋಡಿದ್ದೀವಿ. ದೇವರು ಯಾರಿಗೂ ಜನ್ಮ ಜನ್ಮದಲ್ಲಿ ಇಂಥ ಇದು ಕೊಡಬಾರ್ದು ಅವ್ರಿಗೆ ಅಂತ ನಾನು ದೇವರಲ್ಲಿ ನೂರಾರು ಸಾರಿ ನಾನು ಪ್ರಾರ್ಥನೆ ಮಾಡ್ತಾನೇ ಇರ್ತೀನಿ, ಅದಕ್ಕೆ ಅವ್ರಿಗೆ ಮುಂದಿನ ಜನ್ಮದಲ್ಲಾದರೂ ಒಳ್ಳೆ ಜನ್ಮ ಕೊಡಲಿ ಅಂತ ನಾನು ದೇವರಲ್ಲಿ ಭಾಳ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ ದೇವರ ಪಾದಗಳಿಗೆ.
ನನ್ನ ಹೆಸರು ಗೀತಮ್ಮ ಅಂತ. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಗಾಣದ ಹುಣಸೆ ಎನ್ನುವ ಒಂದು ಗ್ರಾಮದಲ್ಲಿ ನಾನು 120 ಜನ ನಿರಾಶ್ರಿತರ ಸೇವೆನ ಮಾಡ್ತಾಯಿದ್ದೀನಿ. ಮೊದಲು ಬೆಂಗಳೂರು ಪಟ್ಟಣದಲ್ಲೇ ಮಾಡ್ತಾಯಿದ್ದೆ. ಬಾಡಿಗೆ ಕಟ್ಟೋಕ್ಕಾಗದೆ ನಾನು ಆಶ್ರಮ ಕ್ಲೋಸ್ ಮಾಡಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ನಾನು ಅಪ್ಪನ ಜೊತೆ ಮಾತಾಡಿ, ಅಪ್ಪ ನಾನು ಸೇವೆ ಮಾಡೋಕ್ಕೆ ತುಂಬ ಇಷ್ಟ, ಆದರೆ ನನಗೆ ಮುಂದೆ ಏನು ಮಾಡೋಕ್ಕೆ ನನಗೆ ಬ್ಯಾಕ್ ಸಪೋರ್ಟ್ ಇಲ್ಲ. ನನ್ನ ಜೊತೆ ನನಗೆ ಇಟ್ಟಿಗೆ ಕೊಡಿಸಿ ಒಂದು ಕಟ್ಟಡನ ಕಟ್ಕೊಡಿ, ನಾನು ಸೇವೆ ಮಾಡ್ತೀನಿ ಅಂತ ಕೇಳಿಕೊಂಡೆ. ಅಪ್ಪ ನನಗೆ ಇವತ್ತೇನು ತಳಪಾಯ ಹಾಕಿದ ದಿನದಿಂದ ಇವತ್ತೇನು 120 ಜನ ಊಟ ಮಾಡ್ತಿದ್ದಾರೆ. ಇದುವರೆಗೂ ಆಶ್ರಮದಲ್ಲಿ ಒಂದು ಗ್ರೈಂಡ್ರ್ ಆಗಿರಬೇಕು, ರೇಷನ್ ಆಗಿರಬೇಕು, UPS ಇಂದ ಹಿಡಿದು ಪ್ರತಿಯೊಂದು ದಿನಸಿ ಸಾಮಗ್ರಿ ಕೂಡ ಅಪ್ಪನೇ ಕೊಡಿಸಿರೋದು ನನಗೆ. ಇವತ್ತು ನನ್ನ ಆಶ್ರಮದಲ್ಲಿ ಒಂದು ಚಮಚ ಇದೆ ಅಂದರೂ MTB ಅಪ್ಪನ ಹೆಸರಲ್ಲಿ ಬಿಲ್ಲಿದೆ. ಯಾಕೆ ಮಾಡಿಸ್ತೀನಿ ನಾನು ಅಂತಂದರೆ, ಜನ್ಮ ಕೊಟ್ಟಿದ್ದ ತಂದೆ ನನ್ನ ಜೀವನ ರೂಪಿಸ್ಕೊಳ್ಳೋಕ್ಕೆ ದಾರಿ ಆಗಲಿಲ್ಲ. ಈ ತಂದೆ ನನ್ನ ಜೀವನ ರೂಪಿಸ್ಕೊಟ್ರು. ನನ್ನ ಕ್ಷಣ ಕ್ಷಣದಲ್ಲೂ ನನಗೇನು ಬೇಕು ಅನ್ನೋದನ್ನ ಆ ತಂದೆ ಮುಂದೆ ನಿಂತ್ಕೊಂಡು ಕೊಡ್ತಾ ಬಂದರು. ಎಷ್ಟೋ ಸತಿ ಸಾವಾದಾಗ ಹೆಣಗಳು ತಗೊಂಡೋಗಿ ಉಣೋದಕ್ಕೆ ದುಡ್ಡಿಲ್ಲದೆ ಮೂರು ಮೂರು ದಿನ ನನ್ನ ಆಶ್ರಮದಲ್ಲಿ ಹೆಣಗಳು ನಿಂತು, ಯಾಕಂದರೆ ಹಳ್ಳಿಗಾಡಲ್ಲಿ ನನ್ನ ಆಶ್ರಮ ನಡೀತಾ ಇರೋದು. ಆ ಟೈಮಲ್ಲಿ ಅಪ್ಪ ನನ್ನ ಆಶ್ರಮದಲ್ಲಿ ಈ ಥರ ಸತ್ತೋಗಿದ್ದಾರೆ, ಅವ್ರನ್ನ ತಗೊಂಡೋಗಿ ನಾನು ಹೆಣ ಹೂಣಕ್ಕೆ ಆಗ್ತಾ ಇಲ್ಲ ನನಗೆ ಅಂದಾಗ ಆ ಕ್ಷಣದಲ್ಲಿ ತಗೊಂಡೋಗಿ ಅವ್ರ ಹೆಣ ಊತ್ಬಿಟ್ಟು ಬಾಪ ನೀನು, ಅವ್ರದ್ದೇನಿದೆ ಅಂತಿಮ ಕಾರ್ಯಗಳನ್ನ ನಡೆಸ್ಕೊಡು ಅಂತ ಹೇಳಿಬಿಟ್ಟು ಆ ಕ್ಷಣದಲ್ಲಿ ದುಡ್ಡು ಹಾಕಿ ಅವರ ಕಾರ್ಯಗಳನ್ನ ನೆರವೇರಿಸಿದ್ದಾರೆ. ಊಟ ಕೊಡೋದು ಅಲ್ಲದೆ, ರೇಷನ್ ಕೊಡೋದು ಅಲ್ಲದೆ, ಇಟ್ಟಿಗೆ ಕೊಡೋದು ಅಲ್ಲದೆ, ಶೀಟು, ಆ ಆಶ್ರಮಗಳಲ್ಲಿ ಏನು ಬೇಕು ಅದನ್ನು ಕೊಡೋದು ಅಲ್ಲದೆ ಅನಾಥ ಶವಗಳ ಸಂಸ್ಕಾರಕ್ಕೂ ಕೂಡ ಆ ತಂದೆ ನನ್ನ ಆಶ್ರಮಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಯಾಕೆಂದರೆ ಅವ್ರಿಲ್ಲ ಅಂದಿದ್ರೆ ಅನೇಕ ನಿರಾಶ್ರಿತರು ಇವತ್ತು ಊಟ ಇಲ್ಲದೆ ಸಾಯ್ಬೇಕಿತ್ತು. ಮಾಡ್ತಿದ್ದಾರೆ, ಯಾವ ರಾಜಕಾರಣಿನೂ ಮುಂದೆ ಬಂದಿಲ್ಲ. ನಾನು ತಿಳಿದ ಮಟ್ಟಕ್ಕೆ ನನಗೆ ಈ ಆಶ್ರಮ ಮಾಡಿ 6 ವರ್ಷದಲ್ಲಿ ಇಬ್ಬರು ರಾಜಕಾರಣಿಗಳನ್ನ ಮಾತ್ರ ನಾನು ಪಟ್ಟಾಗಿ ನೋಡಿದ್ದೀನಿ. ಅದರಲ್ಲಿ ಅಪ್ಪ ಒಬ್ಬರು. ನನ್ನೊಬ್ಬಳ ಆಶ್ರಮವೂ ಅಲ್ಲ, ನೂರಾರು ಆಶ್ರಮಗಳಿಗೆ ಆಹಾರ ಧಾನ್ಯಗಳನ್ನ ಕೊಡಿಸ್ತಾ ಇದ್ದಾರೆ. ಬೇಕಾದ ಸಕಲ ಏನು ಬೇಕು, ಅಲ್ಲಿ ಏನು ಕೊರತೆ ಇದೆ ಅಂತ ಕೇಳಿಕೊಂಡು ಕೊಡಿಸ್ತಾರೆ ಅಪ್ಪ. ಇವತ್ತು ಎಲ್ಲರೂ ಸೇರಿಕೊಂಡು ನಮಗೇನು ಅಪ್ಪ ಸಹಾಯ ಮಾಡ್ತಿದ್ದಾರೆ. ಅಂಧ ಮಕ್ಕಳ ಜೊತೆ ಇವತ್ತು ಹುಟ್ಟುಹಬ್ಬನ ಮಾಡ್ತಿದ್ದಾರೆ. ಇವತ್ತು ವಿಶೇಷ ಅಂಧ ಮಕ್ಕಳ ದಿನ. ಆ ಅಂಧ ಮಕ್ಕಳಿಗೆ ಅಪ್ಪ ಸ್ವೀಟ್ ತಿನ್ನಿಸಿ ಊಟ ಕೊಟ್ಟು ಅವ್ರು ಸಹಾಯ ಮಾಡ್ತಿದ್ದಾರೆ. 20ನೇ ತಾರೀಕು ಎಲ್ಲ ನಿರಾಶ್ರಿತರ ಆಶ್ರಮದಲ್ಲಿ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಅವರುಗಳ ಜೊತೆ ಅಪ್ಪನ ಹುಟ್ಟದ ಹಬ್ಬನ ಆಚರಣೆ ಮಾಡಿ ದೇವ್ರವ್ರಿಗೆ ಆಯಸ್ಸು ಆರೋಗ್ಯನ ಕೊಡಲಿ, ಇನ್ನಷ್ಟು ಜನರಿಗೆ ಸಹಾಯ ಮಾಡೋಂಥ ಶಕ್ತಿ ಕೊಡಲಿ ಅಂತ ಕೇಳ್ತೀವಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು MTB ಅಪ್ಪ ಅವ್ರಿಗೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಧಾ ಅಂತ ಹೇಳಿ. ನಾವು ಹೊಸಕೋಟೆ ತಿರುಮಚೆಟ್ಟಳ್ಳಿ ಕ್ರಾಸು ಬಳಿ ಒಂದು ವೃದ್ಧಾಶ್ರಮವನ್ನು ನಾವು ಮಾಡ್ಕೊಂಡಿದ್ದೀವಿ, ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಚಾರಿಟೇಬಲ್ ಟ್ರಸ್ಟ್ ಅಂತೇಳಿ.
ನಾನು ಒಂದು 6 ವರ್ಷದ ಹಿಂದೆ ಸುಮಾರು ಒಂದು 10 ಜನಕ್ಕೆ ಒಂದು ಆಶ್ರಯ ಕೊಡಬೇಕು ನಿರಾಶ್ರಿತರಿಗೆ ಅಂತೇಳಿ ಒಂದು ಆಶ್ರಮವನ್ನು ಕಟ್ಕೊತೀನಿ. ಆಗ ನಾನು ಎಂಟಿಬಿ ನಾಗರಾಜಣ್ಣನವ್ರ ಜೊತೆ ಒಂದು ರಾಜಕೀಯದಲ್ಲಿ ಸಕ್ರಿಯವಾಗಿ ಒಂದು ಮಹಿಳಾ ಅಧ್ಯಕ್ಷರಾಗಿ ನಾನು ಅವ್ರ ಜೊತೆ ಒಂದು ಕೆಲಸ ಮಾಡ್ತಾ ಇರ್ತೀನಿ. ಆಗ ಅಣ್ಣನಿಗೆ ಹೇಳಿದೆ. ಆಗ ಆಶ್ರಮಗಳ ಬಗ್ಗೆ ಯಾವುದಕ್ಕೂ ಅಣ್ಣ ಅಷ್ಟು ಚೆನ್ನಾಗಿ ಹೋಗ್ತಾ ಇರಲಿಲ್ಲ. ಫಸ್ಟು ಅವರ ಒಂದು ಕ್ಷೇತ್ರದಲ್ಲಿ, ಅವರು ಶಾಸಕರಾಗಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಆಶ್ರಮ ಮಾಡಿದಂದರೆ ನಾನೇ ಫಸ್ಟು. ಹಾಗಾಗಿ ಅಣ್ಣ ಸರಿ ಆಯಿತು ಮಾಡಮ್ಮ, ಏನೋ ನನ್ನ ಕೈಲಾಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಖಾಲಿ ಒಂದು ಬಾಡಿಗೆ ಕಟ್ಟಡದಲ್ಲಿ ನಾನು ಒಂದು 10 ಜನಕ್ಕೆ ಒಂದು ಆಶ್ರಯ ಕೊಡಬೇಕು ಅಂತೇಳಿ ಒಂದು ಆಶ್ರಮ ಸ್ಟಾರ್ಟ್ ಮಾಡಿದೆ. ಬಂದು ನೋಡಿ 10 ಜನದಿಂದ ಇವತ್ತು 80 ಜನದವರೆಗೂ ಒಂದು ಮಲಗೋದಕ್ಕೆ ದಿವಾನ ಆಗಿರ್ಬೋದು, ಅವರು ಟೈಮ್ ಪಾಸ್ ಮಾಡೋದಕ್ಕೆ ಒಂದು TV ಆಗಿರ್ಬೋದು, ಒಂದು ಫ್ರಿಡ್ಜ್ ಆಗಿರ್ಬೋದು, ಒಂದು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಹಾಸಿಗೆ ಆಗಿರ್ಬೋದು, ಪ್ರತಿ ತಿಂಗಳು ಒಂದು ಅವರಿಗೆ ಆಹಾರ ಊಟ ಮಾಡೋದಕ್ಕೆ ರೇಷನ್ ಆಗಿರ್ಬೋದು, ಪ್ರತಿಯೊಂದು 6 ವರ್ಷದಿಂದ ನಿರಂತರವಾಗಿ ಅವರು ಮಾಡ್ಕೊತ ಬರ್ತಾ ಇದ್ದಾರೆ. ಹಾಗೆ ನೋಡಿ ಇವತ್ತು ನೀವೆಲ್ಲ ನೋಡಿದಾಗೆ ಇಲ್ಲಿ ಅಂಗವಿಕಲರಿಗೆ ಒಂದು ಹಬ್ಬದ ಊಟದ ವ್ಯವಸ್ಥೆಯನ್ನು ಮಾಡಿಸಿ ಅವ್ರಿಗೆ ದುಡ್ಡು ಕೊಟ್ಟು, ಸ್ಯಾರಿ ಕೊಟ್ಟು, ಅವ್ರಿಗೆ ಹೊಚ್ಕೊಳ್ಳೋದಕ್ಕೆ ರೋಡ್ ಸೈಡಲ್ಲಿ ಇರ್ತಾರೆ ಚಳಿಗಾಲ ಅಂತೇಳಿ ಒಂದು ಬೆಡ್ಶೀಟ್ ಕೊಟ್ಟು ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಮಾಡ್ಕೊಬೇಕು ಅಂತೇಳಿ ಅವ್ರ ಮುಂದೆ ಇವತ್ತು ಕೇಕ್ ಕಟ್ ಮಾಡಿ ನಾವೆಲ್ಲರೂ ಕೂಡ ಬಂದು ಕೈ ಜೋಡಿಸಿ ಅವ್ರಿಗೆ ಸಹಾಯನ ಮಾಡಿದ್ದೀವಿ. ಹಾಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ವೃದ್ಧಾಶ್ರಮಗಳನ್ನು ಮಾಡ್ಕೊಂಡಿದ್ದಾರೆ, ಅಂಗವಿಕಲಾಶ್ರಮಗಳು ಮಾಡ್ಕೊಂಡಿದ್ದಾರೆ, ಅಲ್ಲೆಲ್ಲ ಕೂಡ 20ನೇ ತಾರೀಕು ಎಂಟಿಬಿ ನಾಗರಾಜಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಆಶ್ರಮಗಳಲ್ಲಿ ಒಂದು ಊಟದ ವ್ಯವಸ್ಥೆ, ಸಿಹಿ ಊಟದ ವ್ಯವಸ್ಥೆಯನ್ನು ಮಾಡಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊತಾ ಇದ್ದಾರೆ. ನಾವು ಹೇಳೋದಷ್ಟೇ, ಎಲ್ಲ ಆಶ್ರಮಗಳ ಪರವಾಗಿ, ಎಲ್ಲ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮುಂಚಿತವಾಗಿ ತಿಳಿಸ್ತಾ ಇದ್ದೀವಿ. ಹಾಗೆ 20ನೇ ತಾರೀಕು ಕೂಡ ನಮ್ಮ ನಮ್ಮ ಆಶ್ರಮಗಳಲ್ಲಿ ಒಂದು ಕೇಕ್ ಕಟ್ ಮಾಡಿ ಆ ನಿರಾಶ್ರಿತರ ಆಶೀರ್ವಾದ ಎಂಟಿಬಿ ನಾಗರಾಜಣ್ಣನ ಮೇಲೆ ಇರಲಿ ಅಂತೇಳಿ ಅವರ ಕಡೆಯಿಂದ ಅವ್ರಿಗೆ ಒಂದು ಭಗವಂತನ ಆಶೀರ್ವಾದ ಕೊಟ್ಟು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ಕೂಡ ಅವರು ಎಲ್ಲ ಆಶ್ರಮಗಳಿಗೂ ಕೂಡ ಒಂದು ಊಟದ ವ್ಯವಸ್ಥೆ ಆ ದಿನ ಮಾಡಿಕೊಡ್ತಾರೆ. ಮಾಡಿಕೊಟ್ಟು ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾರೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಭಗವಂತನಲ್ಲಿ ಯಾವ ರಾಜಕೀಯ ಕಾರಣಗಳಿಗೂ ಮಾಡದೇ ಇರೋವಂಥ ಕೆಲಸನ ನಮ್ಮ ಎಂಟಿಬಿ ನಾಗರಾಜಣ್ಣನವರು ಮಾಡ್ತಾ ಇದ್ದಾರೆ. ಆ ಭಗವಂತನ ಆಶೀರ್ವಾದ ಅವ್ರ ಮೇಲಿರಲಿ, ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.